ಬಾಯ್ ಫ್ರೆಂಡ್ ಜೊತೆ ಸೇರಿ ಅಮ್ಮನಿಗೆ ಚಟ್ಟವನ್ನೇ ಕಟ್ಟೆ ಬಿಟ್ಟು ಅಪ್ರಾಪ್ತ ಬಾಲಕಿ ಪ್ರಿಯಕರನ ಜೊತೆ ಸೇರ್ಕೊಂಡು ಅಪ್ರಾಪ್ತೆಯಿಂದ ತಾಯಿಯ ಹತ್ಯೆಯಾಗಿದೆ. ಬೆಂಗಳೂರಿನ ಸುಬ್ರಹ್ಮಣ್ಯಪುರದ ಮನೆಯಲ್ಲಿ ನಡೆದಿರುವಂತಹ ಕಗ್ಗೊಲೆ ಇದು. ಪ್ರಿಯಕರ ಮತ್ತು ಆತನ ಸ್ನೇಹಿತರ ಜೊತೆ ಸೇರಿ ತಾಯಿಯ ಹತ್ಯೆಯನ್ನ ಗೈದಿದ್ದಾಳೆ ಈ ಯುವತಿ. 34 ವರ್ಷದ ತಾಯಿಯನ್ನ ಹತ್ಯೆಗೈದಿರುವ ಪಾಪಿ ಪುತ್ರಿ. ಅಕ್ಟೋಬರ್ 25ರಂದು ನಡೆದಿರುವ ನೇತ್ರಾವತಿಯ ಕೊಲೆ ಮಾಡಿ ಆತ್ಮಹತ್ಯೆ ಅಂತ ಬಿಂಬಿಸುವುದಕ್ಕೆ ಹೈ ಡ್ರಾಮಾನೇ ಮಾಡ್ಬಿಟ್ಟಿದ್ದಾಳೆ ಈ ಚಾಲಾಕಿ. ಎಸ್, ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಪೊಲೀಸ್ ತನಿಖೆ ಸಂದರ್ಭದಲ್ಲಿ ನೇತ್ರಾವತಿ ಕೊಲೆ ರಹಸ್ಯ ಬಟಾ ಬಯಲಾಗಿದೆ. ಮಿಸ್ಸಿಂಗ್ ಕಂಪ್ಲೇಂಟ್ ಇಂದ ಬಯಲಾಯಿತು ಕೊಲೆ ರಹಸ್ಯ. 34 ವರ್ಷದ ನೇತ್ರಾವತಿ ಇವರೇನೆ ಪ್ರಿಯಕರನ ಜೊತೆ ಸೇರ್ಕೊಂಡು ಅಪ್ರಾಪ್ತಿಯಿಂದ ಯಾವ ರೀತಿ ತಾಯಿಯನ್ನ ಹತ್ಯೆಗೈದಿದ್ದಾಳೆ ಗಮನಿಸ್ತಾ ಇದ್ದೀರಿ. ತಾಯಿ ಸಾವಿನ ಬಳಿಕ ತನ್ನ ತಂಗಿ ಮಗಳು ಎಲ್ಲೂ ಕೂಡ ಕಾಣ್ತಿಲ್ಲ ಅಂತ ಅನಿತಾ ದೂರನ್ನ ಕೊಡ್ತಾರೆ. ದೂರನ್ನ ಯಾವ ರೀತಿ ಅಂದ್ರೆ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಈ ಯುವತಿ ಮಾಡಿದ್ದಾಳೆ ಅಂತಂದ್ರೆ ನೋಡಿ, ಒಬ್ರಿಗೂ ಕೂಡ ಅನುಮಾನ ಬಂದಿಲ್ಲ, ಒಬ್ರಿಗೂ ಕೂಡ ಅನುಮಾನ ಬಂದಿಲ್ಲ. ಬಾಲಕಿ 2 ದಿನಗಳ ಬಳಿಕ ವಾಪಸ್ ಮನೆಗೆ ಬರ್ತಾಳೆ. ಈ ವೇಳೆ ತಾನೇ ತಾಯಿಯ ಕೊಲೆಯನ್ನ ಮಾಡಿದ್ದೀನಿ ಅನ್ನುವಂತಹ ಸತ್ಯವನ್ನ ಬಿಚ್ಚಿಡ್ತಾಳೆ. ನೋಡಿ, ಗಂಡ ಹೆಂಡತಿಯನ್ನ ಕೊಲ್ಲುವ ಸುದ್ದಿಯನ್ನೇ ನಾವು ನೋಡ್ತಾ ಇರ್ತೀವಿ. ಆದ್ರೆ ಇಲ್ಲಿ ಅಪ್ರಾಪ್ತ ಬಾಲಕಿನೇ, ಮೈನರ್ ಗರ್ಲ್, ತಾಯಿಯನ್ನ ಕೊಲೆಗೈದಿದ್ದಾಳೆ. ನಾನು ನನ್ನ ಮಗಳು ಅಂತ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದ ನೇತ್ರಾವತಿ ಹೆತ್ತ ಮಗಳಿಂದಲೇ ಹೆಣವಾಗಿದ್ದಾಳೆ. ಸ್ನೇಹಿತರ ಜೊತೆ ಸೇರಿ ಅಮ್ಮನನ್ನೇ ಕೊಲ್ಲೋದಕ್ಕೆ ಸ್ಕೆಚ್ ಹಾಕಿದ್ಲು ಈ ಖತರ್ನಾಕ್ ಹುಡುಗಿ. ಕೊಂದ ಬಳಿಕ ಆತ್ಮಹತ್ಯೆ ಕತೆ ಕಟ್ಟಿ ಎಸ್ಕೇಪ್ ಕೂಡ ಆಗಿದ್ಲು. ನಿಜಕ್ಕೂ ಕೂಡ ಬಹಳ ಬೇಸರ ಆಗುತ್ತೆ. ಯಾಕೆ ಈ ಚಿಕ್ಕ ವಯಸ್ಸಿಗೆನೆ ಪ್ರೀತಿ ಪ್ರೇಮ ಪ್ರಣಯ ಅಂತ ಬೀಳ್ತಾರೋ ಗೊತ್ತಿಲ್ಲ. ನೋಡಿ, ತಾಯಿಯ ಬೆಲೆ ಆ ಹುಡುಗಿಗೆ ಗೊತ್ತಿಲ್ಲ ಅನ್ಸುತ್ತೆ. ಯಾಕಂತಂದ್ರೆ ಪ್ರೀತಿಯ ಅಮಲು ಅಷ್ಟಿತ್ತು. ಯಾರೋ ಏನೋ ತಲೆಗೆ ತುಂಬ್ತಾರೆ, ನಿನ್ನನ್ನು ಪ್ರೀತಿ ಮಾಡ್ತೀನಿ, ಮದುವೆ ಆಗ್ತೀನಿ, ನಿನ್ನ ಜೊತೆ ಹಂಗಿರ್ತೀನಿ ಹಿಂಗಿರ್ತೀನಿ, ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ಏನೋ ಮೋಹದ ಮಾತುಗಳನ್ನ ಆಡಿ ಇವತ್ತು ತಾಯಿ ಅನ್ನುವಂಥ ಜಗತ್ತನ್ನ ಇವತ್ತು ಕಣ್ಮರೆ ಆಗುವ ರೀತಿಯಲ್ಲಿ ಮಾಡಿದ್ದಾರೆ. ನಿಜಕ್ಕೂ ಕೂಡ ಈ ಶಾಪ ತಟ್ಟದೆ ಬಿಡೋದಿಲ್ಲ. ಬಹಳ ಬೇಸರ ಆಗ್ತಾ ಇದೆ ನೋಡಿ. ಕೇವಲ 33 ವರ್ಷಕ್ಕೇನೆ ನೇತ್ರಾವತಿಯವರು ಇಹಲೋಕವನ್ನ ತ್ಯಜಿಸಿದ್ದಾರೆ. ಅಪ್ರಾಪ್ತ ಮಗಳು ಮಾಡಿದಂತಹ ತಪ್ಪಿಗೆ ಇವತ್ತು ಪ್ರಾಣವನ್ನ ಬಿಟ್ಟಿದ್ದಾರೆ. ಸ್ನೇಹಿತರ ಜೊತೆ ಸೇರ್ಕೊಂಡು ಹೆತ್ತ ತಾಯಿಯನ್ನೇ ಮಗಳು ಕೊಂದ ಘಟನೆ ಬೆಂಗಳೂರಿನ ಸುಬ್ರಹ್ಮಣ್ಯಪುರದ ಸರ್ಕಲ್ ಮಾರಮ್ಮ ದೇವಸ್ಥಾನದ ಬಳಿ ನಡೆದಿರುವಂತದ್ದು. ಬಾಲಕಿ ಹಾಗೆ 5 ಸ್ನೇಹಿತರು ಸೇರಿದಂತೆ ತಾಯಿಯನ್ನ ಕೊಲೆ ಮಾಡಿದಂತಹ ಘಟನೆ ಅಕ್ಟೋಬರ್ 25ರಂದು ನಡೆದಿದೆ. ತಡವಾಗಿ ಬೆಳಕಿಗೆ ಬಂದಿದೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಕೊಂದು ನೇಣು ಬಿಗಿದ ಅಪ್ರಾಪ್ತರು. 35 ವರ್ಷದ ನೇತ್ರಾವತಿ ಶವ ಏನಿದೆಯಲ್ಲ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಯಿತು.
ಅದು ಸೂಸೈಡ್ ಅಂತ ಹೇಳ್ತಿದ್ದಾರೆ. ಇನ್ನು ನೋಡಿ, ಓರ್ವ ಯುವಕನನ್ನ ಪ್ರೀತಿಸ್ತಾ ಇದ್ಲಂತೆ ಮೃತ ನೇತ್ರಾವತಿ ಪುತ್ರಿ. ಆಗಾಗ ಮನೆಗೆ ಪ್ರಿಯಕರನ್ನ ಕರೆತರ್ತಿದ್ಲು ನೇತ್ರಾವತಿ ಮಗಳು. ಅಕ್ಟೋಬರ್ 25ನೇ ತಾರೀಕು ಏನಿದೆಯಲ್ಲ ಅವತ್ತಿನ ರಾತ್ರಿ ಕೂಡ ಮನೆಗೆ ಪ್ರಿಯಕರನ ಜೊತೆ ಬಂದಿರ್ತಾಳೆ. ಎಷ್ಟು ಧೈರ್ಯ! ಪ್ರಿಯಕರನ ಮೂವರು ಸ್ನೇಹಿತರು ಕೂಡ ಮನೆಗೆ ಬಂದಿದ್ರು. ಅಕ್ಟೋಬರ್ 25ರ ರಾತ್ರಿ 11 ಗಂಟೆಗೆ ನೇತ್ರಾವತಿಗೆ ಎಚ್ಚರ ಆಗುತ್ತೆ. ಮಗಳೊಂದಿಗೆ ಇರುವ ಹುಡುಗರು ಕಂಡು ನೇತ್ರಾವತಿ ಏನು ಯಾಕೆ ಹಿಂಗ್ ಬಂದಿದ್ರ ಮನೆಗೆ ಅಂತ ಜಗಳ ಆಡ್ತಾಳೆ. ಜಗಳದ ವೇಳೆ ಬಲವಂತವಾಗಿ ನೇತ್ರಾವತಿ ಬಾಯಿ ಮುಚ್ಚುತ್ತಾರೆ ಐವರು. ಬಳಿಕ ಟವಲ್ನಿಂದ ಕುತ್ತಿಗೆ ಬಿಗಿದಾಗ ನೇತ್ರಾವತಿ ಉಸಿರನ್ನ ಚೆಲ್ಲಿದ್ದಾಳೆ. ಹತ್ಯೆ ಬಳಿಕ ಕುತ್ತಿಗೆಗೆ ಸೀರೆ ಬಿಗಿದು ಫ್ಯಾನ್ಗೆ ನೇತ್ ಹಾಕಿದ್ದಾರೆ. ಎಸ್, ಕ್ರಿಮಿನಲ್ ಅಂದ್ರೆ ಕ್ರಿಮಿನಲ್ಗಳು. ಓರ್ವ ಯುವಕನನ್ನ ಪ್ರೀತಿ ಮಾಡ್ತಿರ್ತಾಳೆ, ಆದ್ರೆ ಮಧ್ಯರಾತ್ರಿ ಐವರು ಮನೆಗೆ ಬಂದಿರ್ತಾರೆ. ಇದೆಂಥ ಪ್ರೀತಿ! ಆಗಾಗ ಮನೆಗೆ ಬೇರೆ ಈ ಪ್ರಿಯಕರ ಬರ್ತಾ ಇದ್ನಂತೆ. ಪರಿಶುದ್ಧವಾದ ಪ್ರೀತಿ ನಾಲ್ಕು ಗೋಡೆ ಮಧ್ಯೆ ಇರೋದಲ್ಲ. ಧೈರ್ಯ ಇದ್ರೆ, ಗಂಡಸ್ತನ ಇದ್ರೆ ತಾಳಿ ಕಟ್ಕೊಂಡು ಮನೆಗೆ ಹೋಗ್ಬೇಕು. ಅದು ಬಿಟ್ಟು ಅಪ್ರಾಪ್ತ ಬಾಲಕಿಯ ಮನೆಗೆ ಗಂಡಸರಿಲ್ಲದೆ ಸಮಯದಲ್ಲಿ, ಇಬ್ಬರು ಹೆಣ್ಣುಮಕ್ಕಳು ಇರುವ ಸಂದರ್ಭದಲ್ಲಿ ಐವರು ನುಗ್ತೀರಿ ಅಂತಂದ್ರೆ ಏನರ್ಥ? ಅಕ್ಟೋಬರ್ 25ರ ರಾತ್ರಿ ನೋಡಿ 11 ಗಂಟೆಗೆ 5 ಜನ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ಮನೆಗೆ ಏನ್ರಪ್ಪ ಹಿಂಗ್ ಬರ್ತಾ ಇದ್ದೀರಾ, ಗಂಡಸರು ಇಲ್ದೇ ಇರೋ ಮನೆ ಇದು, ಹೆಣ್ಮಕ್ಳಿರೋ ಮನೆ, ಯಾಕೆ ಹಿಂಗ್ ಬರ್ತಾ ಇದ್ದೀರಾ, ಏನ್ ಕೆಲ್ಸ ನಿಮಗೆ, ಯಾರಾದ್ರೂ ನೋಡಿದ್ರೆ ತಪ್ಪು ತಿಳ್ಕೊಳ್ತಾರೆ ಅಂತ ಜೋರ್ ಜೋರಾಗಿ ಮಾತಾಡಿದ್ದಾರೆ ನೇತ್ರಾವತಿ ಅವರು. ಯಾರಾದ್ರೂ ಅದೇ ಪ್ರಶ್ನೆ ಮಾಡ್ತಾರೆ ಕಣ್ರಿ. ಇವರಾಗಿರೋದಕ್ಕೆ ಸುಮ್ನೆ ಮಾತಾಡಿದಾರಷ್ಟೇ, ಇನ್ನೊಬ್ಬರಾಗಿದ್ರೆ ಚಪ್ಪಲಿಲಿ ಹೊಡೆದು ಹೊರಗೆ ಕಳಿಸ್ತಾ ಇದ್ರು. ಬಟ್ ಒಬ್ಳೆ ಅಯ್ಯಮ್ಮ ಆಕ್ಚುಲಿ ಅಲ್ಲಿ ನೇತ್ರಾವತಿ ಅವರು ಒಬ್ರೆ, ಅಲ್ಲಿ ದಾಂಡಿಗರ ರೀತಿ ಐವರು ನಿಂತಿದ್ದಾರೆ. ಯಾವಾಗ ಪ್ರಶ್ನೆ ಮಾಡ್ತಾರೋ ನೇತ್ರಾವತಿಯವರು ಜೋರ್ ಜೋರಾಗಿ ಬಾಯಿ ಮಾಡ್ತಾರೋ ಆ ಬಾಯಿ ಮುಚ್ತಾರೆ. ಅಯ್ಯೋ ಜೋರಾಗಿ ಮಾತಾಡ್ಬಿಟ್ರೆ ಎಲ್ಲಿ ಅಕ್ಕಪಕ್ಕ ಮನೆಯವರು ಓಡ್ ಬಂದ್ಬಿಡ್ತಾರೋ, ಮಾನ ಮರ್ಯಾದೆ ಹೋಗ್ಬಿಡುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಫಸ್ಟ್ ಆಫ್ ಆಲ್ ಮಾನ ಮರ್ಯಾದೆ ಇದ್ರೆ ಅಷ್ಟೊತ್ತಿನ ರಾತ್ರಿಯಲ್ಲಿ ಗೂಂಡಾಗಳ ರೀತಿ ಮನೆಗೆ ನುಗ್ತಾ ಇರ್ಲಿಲ್ಲ. ಐವರಿಗೇನ್ ಕೆಲಸ? 5 ಜನ ಬಂದಿದ್ದಾರಂತೆ ನೋಡಿ ರಾತ್ರಿ ಹೊತ್ತು. ಒಬ್ಬನ್ನ ಇಷ್ಟಪಡ್ತಿದ್ಲಂತೆ, 5 ಜನನ ಮನೆ ಕರ್ಸ್ಕೊಂಡಿದ್ಲಂತೆ. ಮಾನಗೆಟ್ಟವ್ರು ಇಂಥವ್ರೆಲ್ಲ. ಇಂಥವ್ರನ್ನ ನೋಡಿ ನೋಡಿ ಪಾಪ ಆ ನೇತ್ರಾವತಿ ಅನ್ನೋಂಥವ್ರಿಗೂ ಕೂಡ ಬಹಳ ಬೇಸರ ಆಗೋಗ್ಬಿಟ್ಟಿತ್ತು. ಮಗಳು ದಾರಿ ತಪ್ತಾ ಇದ್ದಾಳೆ ಅಂತ ಯಾವಾಗ ಗೊತ್ತಾಯ್ತೋ ಇದೆಲ್ಲವನ್ನ ತಪ್ಪಿಸ್ಬೇಕು ಅಂತ ಪಾಪ ಅವರು ಕೂಡ ಪ್ರಯತ್ನ ಪಡ್ತಾರೆ. ಆದ್ರೆ ಆ ಪ್ರಯತ್ನ ವಿಫಲ ಆಗುತ್ತೆ. ಜಗಳದ ಸಂದರ್ಭದಲ್ಲಿ ಬಲವಂತವಾಗಿ ನೇತ್ರಾವತಿಯವರ ಬಾಯನ್ನ ಮುಚ್ಚೇ ಬಿಡ್ತಾರೆ ಐವರು. ಬಳಿಕ ಟವಲ್ನಿಂದ ಕುತ್ತಿಗೆ ಬಿಗಿದಾಗ ನೇತ್ರಾವತಿ ಉಸಿರನ್ನ ಚೆಲ್ಬಿಡ್ತಾರೆ. ಆಗ ಹತ್ಯೆ ಬಳಿಕ ಕುತ್ತಿಗೆಗೆ ಸೀರೆ ಬಿಗಿದು ಫ್ಯಾನ್ಗೆ ನೇತ್ ಕೂಡ ಹಾಕ್ಬಿಡ್ತಾರೆ.
ಇದು ಆಕ್ಚುಲ್ ಆಗಿ ನಡೆದಿರುವಂತಹ ಘಟನೆ. ಇನ್ನು ಪ್ರಿಯಕರನ ಜೊತೆ ಸೇರಿ ಅಪ್ರಾಪ್ತಿಯಿಂದ ತಾಯಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಉತ್ತರಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರಿನ ಉತ್ತರಹಳ್ಳಿಯಲ್ಲೇ ನಡೆದಿರುವಂಥದ್ದು. ನೇತ್ರಾವತಿ 34 ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಂತಹ ಅಪ್ರಾಪ್ತರ ಗ್ಯಾಂಗ್, ಕೊಲೆ ಮಾಡಿ ಆತ್ಮಹತ್ಯೆ ಅಂತ ಬಿಂಬಿಸಿದ್ದ ಗ್ಯಾಂಗ್ ಈಗ ಸಿಕ್ಕಿಬಿದ್ದಿದೆ. ಅಪ್ರಾಪ್ತರ ಟೀಮ್ ಈಗ ಸರೆಂಡರ್ ಆಗಿದ್ದಾರೆ. ನೇತ್ರಾವತಿ ಪುತ್ರಿ ಮಿಸ್ಸಿಂಗ್ ಕಂಪ್ಲೇಂಟ್ನಿಂದ ಕೊಲೆ ರಹಸ್ಯ ಬಯಲಾಗಿದೆ. ಸದ್ಯ ಐವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗ ಐವರನ್ನ ವಶ ಪಡೆದು ಪೊಲೀಸರು ಡ್ರಿಲ್ ಎತ್ತುತ್ತಾ ಇದ್ದಾರೆ. ಇಂಥವರಿಗೆ ಡ್ರಿಲ್ ಅಲ್ಲ, ತಂದೆ ತಾಯಿಯ ಬೆಲೆ ಗೊತ್ತಿರದ ಕಿಡಿಗೇಡಿಗಳು ಐವರು ಕೂಡ ಈಗ ತಮ್ಮ ಜೀವನವನ್ನ ತಾವೇ ಹಾಳು ಮಾಡಿಕೊಂಡ್ರು. ಪ್ರೀತಿ, ಪ್ರೇಮ, ಪ್ರಣಯ ಅಂತ ಕಾಮದಾಸೆಗೆ ಬಿದ್ದು ನೋಡಿ ಈಗ ತಮ್ಮ ಬದುಕನ್ನೇ ಸರ್ವನಾಶ ಮಾಡಿಕೊಂಡ್ರು. ಕೊಂದು ನೇಣು ಬಿಗಿದು ಅಪ್ರಾಪ್ತರು ಎಸ್ಕೇಪ್ ಆಗಿದ್ರು. ಎಸ್ಕೇಪ್ ಆದ ಬೆನ್ನಲ್ಲೇ ಈಗ ಪೊಲೀಸರು ಆ ಐವರನ್ನ ಹುಡುಕಿ ಈಗ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಪೊಲೀಸರು ಈ ಬಗ್ಗೆ ಆತ್ಮಹತ್ಯೆ ಪ್ರಕರಣವನ್ನು ಕೂಡ ದಾಖಲಿಸ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ರು. ಆದ್ರೆ ಮೃತ ನೇತ್ರಾವತಿ ಅಕ್ಕ ಅನಿತಾ ತಂಗಿ ಸಾವಿನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಭಯದಲ್ಲಿ ಪರಾರಿ ಆಗೋಗ್ಬಿಡ್ತಾಳೆ ಮಗಳು. ಯಾವಾಗ ಅನುಮಾನ ವ್ಯಕ್ತ ಆಗುತ್ತೋ ಭಯದಲ್ಲಿ ಪಾರಾಗ್ಬಿಡ್ತಾಳೆ. ತಾಯಿ ಸಾವಿನ ಬಳಿಕ ತನ್ನ ತಂಗಿ ಮಗಳು ಎಲ್ಲೂ ಕಾಣ್ತಾ ಇಲ್ಲ ಅಂತ ಅನಿತಾ ದೂರನ್ನ ಕೊಡ್ತಾರೆ. ಆದ್ರೆ ಬಾಲಕಿ 2 ದಿನಗಳ ಬಳಿಕ ವಾಪಸ್ ಮನೆಗೆ ಬರ್ತಾಳೆ. ಈ ವೇಳೆ ತಾನೇ ತಾಯಿಯ ಕೊಲೆ ಮಾಡಿದ್ದೀನಿ ಅಂತ ಸತ್ಯವನ್ನ ಬಿಚ್ಚಿಡ್ತಾಳೆ. ದೊಡ್ಡಮ್ಮನ ಮುಂದೆ ಸತ್ಯವನ್ನ ಬಾಯ್ಬಿಡ್ತಾಳೆ ಬಾಲಕಿ. ಅವತ್ತು ಸ್ನೇಹಿತರೆಲ್ಲ ಮನೆಗೆ ಬಂದಿದ್ರು. ಅವರು ಟವಲ್ನಲ್ಲಿ ಕುತ್ತಿಗೆ ಬಿಗಿದು ನಂತರ ನೇಣನ್ನ ಹಾಕಿದ್ರು. ಈ ವಿಷಯವನ್ನ ಯಾರಿಗೂ ಹೇಳ್ಬೇಡ ಅಂತ ನನಗೆ ಬೆದರಿಕೆ ಹಾಕಿದ್ರು. ಭಯ ಪಟ್ಕೊಂಡು ಫ್ರೆಂಡ್ ಮನೆಗೆ ಹೋದೆ ಅಂತ ಬಾಲಕಿ ಹೇಳಿದ್ದಾಳಂತೆ. ಬಳಿಕ ಮೃತಳ ಅಕ್ಕ ಬಾಲಕಿ ಮೇಲೆ ಅನುಮಾನಗೊಂಡು ದೂರನ್ನ ಕೊಟ್ಟಿದ್ದಾರೆ. ಪೊಲೀಸ್ ತನಿಖೆಯಲ್ಲಿ ಮಗಳೇ ತಾಯಿಯನ್ನ ಕೊಲೆ ಮಾಡಿರುವ ವಿಚಾರ ಬಯಲಾಗಿದೆ. ಈ ಸಂಬಂಧ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಐವರು ಅಪ್ರಾಪ್ತರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಬಾಯ್ ಫ್ರೆಂಡ್ ಜೊತೆ ನೈಟ್ ಮೀಟಿಂಗ್ ಅಂತೆ. ಓರ್ವ ಯುವಕನನ್ನ ಇಷ್ಟಪಟ್ಟಿದ್ದ ಬಾಲಕಿ ಮನೆಗೆ ಆತ ಆಗಾಗ ಬರ್ತಿದ್ದಂತೆ. ಶನಿವಾರ ರಾತ್ರಿ ಕೂಡ ಆತ ಹಾಗೆ ಆತನ ಸ್ನೇಹಿತರು ಬಂದಿದ್ರಂತೆ. ರಾತ್ರಿ 11 ಗಂಟೆಗೆ ಮಲಗಿದ್ದಂತಹ ನೇತ್ರಾವತಿ ಅವರಿಗೆ ಎಚ್ಚರ ಆಗೋಗ್ಬಿಡುತ್ತೆ. ಈ ವೇಳೆ ಮಗಳನ್ನ ಬೈದು ಜಗಳ ಮಾಡ್ತಾರೆ. ಇದರಿಂದ ಕೋಪಗೊಂಡ ಮಗಳು ಮತ್ತು ಸ್ನೇಹಿತರು ಬಲವಂತವಾಗಿ ನೇತ್ರಾವತಿಯವರ ಬಾಯಿ ಮುಚ್ಚಿ ಉಸಿರುಗಟ್ಟಿಸಿ ಕೊಂದಿದ್ದಾರೆ. ರಾತ್ರಿ ವೇಳೆಗೆ ಮನೆಗೆ ಬಂದಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಕ್ಕೇನೆ ಇವತ್ತು ಸಾವಿನ ಮನೆ ಸೇರಿದ್ದಾರೆ ನೇತ್ರಾವತಿಯವರು. ನೋಡಿ, ಆ ಸಂದರ್ಭದಲ್ಲಿ ನೇತ್ರಾವತಿಯವರ ಕುತ್ತಿಗೆಗೆ ಟವಲ್ನಿಂದ ಏನು ಬಿಗಿದು ಉಸಿರು ಕಟ್ಟಿ ಸಾಯಿಸಿದ್ರಲ್ಲ, ನಂತರ ರೂಮ್ಗೆ ಎಳ್ಕೊಂಡು ಹೋಗಿ ಸೀರೆಯಿಂದ ಫ್ಯಾನ್ಗೆ ನೇಣು ಹಾಕ್ತಾರೆ. ಮಗಳಿಗೆ ಚಾಕು ತೋರಿಸಿ ಯಾರಿಗೂ ಹೇಳ್ಬೇಡ ಅಂತ ಬೆದರಿಕೆ ಕೂಡ ಹಾಕ್ತಾರಂತೆ. ಸೊ ಹಾಗಾಗಿ ಆ ಮಗು ಕೂಡ ಭಯ ಪಟ್ಕೊಂಡು ಫ್ರೆಂಡ್ಸ್ ಮನೆಗೆ ಓಡೋಗ್ಬಿಟ್ಟಿದ್ದಾಳೆ. 3 ದಿನ ಆದ್ಮೇಲೆ ಬಂದಿದ್ದಾಳೆ. ಲೋನ್ ರಿಕವರಿ ಕಂಪನಿಯಲ್ಲಿ ನೇತ್ರಾವತಿ ಹೆಲ್ಪರ್ ಆಗಿ ಕೆಲಸವನ್ನ ಮಾಡ್ತಿದ್ರಂತೆ. ಈಕೆಯನ್ನ ಕೊಂದವರೆಲ್ಲ ಶಾಲೆ ಡ್ರಾಪ್ ಔಟ್ ಆಗಿದ್ದ ಅಪ್ರಾಪ್ತರಾಗಿದ್ರಂತೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡ ಸುಬ್ರಹ್ಮಣ್ಯಪುರ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸ್ತಾ ಇದ್ದಾರೆ.